ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ R C B versus Delhi match ಇವತ್ತಿಂದ ಸ್ಟಾರ್ಟ್ ಆಗ್ತದೆ. ಇನ್ನೇ ಟಾಸ್ ಆಗಿದೆ ಕೂಡ. ಟಾಸಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ವಿನ್ ಹಾಕೊಂಡು ಬೌಲಿಂಗ್ ಆಯ್ಕೆ ಮಾಡ್ಕೊಂಡಿದ್ದಾರೆ. ಚಿನ್ನಸ್ವಾಮಿ ನಮ್ಮ ಪ್ರಕಾರ ಅತ್ತೆ ಹೊಡೆಯುತ್ತೆ ಅಂತ ಅನಿಸ್ತದೆ, ಚೇಸಿಂಗ್ ಯಾವ ರೀತಿ ಕೊಡುತ್ತೆ ಅದ್ರ ಮೇಲೆ. ಆದರೆ ಈ ಮ್ಯಾಚ್ನ ಬಗ್ಗೆ ಕೆ ಎಲ್ ರಾಹುಲ್ ಅವರು ಯಾವ ರೀತಿ ಸ್ಟಾರ್ ಸ್ಪೋರ್ಟ್ಸ್ ಒನ್ ಕನ್ನಡದಲ್ಲಿ ಏನೇನೆಲ್ಲ ಹೇಳಿದ್ದಾರೆ, ಯಾವ ರೀತಿ ಇಂಟೆನ್ಸ್ನಲ್ಲಿ ಮ್ಯಾಚ್ ಆಗುತ್ತೆ, ಅದಕ್ಕಾಗಿ ಕೆ ಎಲ್ ರಾಹುಲ್ ಅವರು ಸ್ಟಾರ್ ಸ್ಪೋರ್ಟ್ಸ್ ಒನ್ ಇಂಟರ್ವ್ಯೂನಲ್ಲಿ ಏನೇನೆಲ್ಲ ಹೇಳಿದ್ದಾರೆ ಅನ್ನೋದನ್ನು ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತೀವಿ, ಹೊಸ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ಕೆ ಎಲ್ ರಾಹುಲ್ ಅವರು ಏನು ಹೇಳಿದ್ದಾರೆ ಅನ್ನೋದನ್ನು ಸಡನ್ ಆಗಿ ಹೇಳೋದೆ ಒಂದು ಎರಡರಿಂದ ಮೂರು ನಿಮಿಷದೊಳಗೆ ಹೇಳ್ತೇನೆ. ಕೆ ಎಲ್ ರಾಹುಲ್ ಅವರು ಹೇಳಿರೋದು, ಮನೆ ಅಂಗಳದಲ್ಲಿ ಆಟ ಆಡ್ತಿರುವಂಥ ಕನ್ನಡಿಗ ಯಾವ ರೀತಿ ಉತ್ಸುಕತೆ ಅಂತಿದೆ ಅಲ್ಲಿ, ಮತ್ತು ಫ್ಯಾನ್ಸ್ಗಳು ಯಾವ ರೀತಿ ಸಪೋರ್ಟಿಂಗ್ನ ತೋರ್ತಾರೆ ಕೆ ಎಲ್ ರಾಹುಲ್ ಅವರಿಗೆ, ಅದ್ರ ಬಗ್ಗೆನೇ ಹೆಚ್ಚಿನದಾಗಿ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಕೆ ಎಲ್ ರಾಹುಲ್ ಅವರು ಸಿಕ್ಕಾಪಟ್ಟೆ ಸಪೋರ್ಟ್ ಇದೆ ಅಂತ ಚಿನ್ನಸ್ವಾಮಿಲಿ ಅಂತ ಬಂದರೆ, ಎಸ್ ಮೊದಲೇದಾಗಿ ಆರ್ ಸಿ ಬಿಗೆ ಹ್ಯೂಜ್ ಪ್ರಮಾಣದಲ್ಲಿ ಸಪೋರ್ಟ್ ಇದ್ರೂ ಕೂಡ ಅದರ ಹಾಫ್ ಪರ್ಸೆಂಟ್ ಆದರೂ ಕೆ ಎಲ್ ರಾಹುಲ್ ಅವ್ರಿಗಂತೂ ಹಂಡ್ರೆಡ್ ಪರ್ಸೆಂಟ್ ಪರ್ಸೆಂಟ್ ಅಂತಿದ್ದು ಹೌದು. ಎಲ್ಲ ಫ್ಯಾನ್ಸ್ಗಳು ಕೂಡ ನಮ್ಮ ಕನ್ನಡಿಗ ವರ್ಸಸ್ ಕನ್ನಡಿಗನ ಟೀಮ್ ಅಂತಲೇ ಹೇಳ್ಬೋದಾಗಿದೆ. ಇದು ಆರ್ ಸಿ ಬಿ ಕಡೆ ಅಂತ ಬಂದರೆ ಫ್ಯಾನ್ಸ್ಗಳು ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗ್ತಾರೆ, ಅಂದರೆ ಅವ್ರ ಕಡೆ ವಾಲೋದು ಹೆಚ್ಚು ಆರ್ ಸಿ ಬಿ ಕಡೆ. ಅದೇ ಇಲ್ಲಿ ಕೆ ಎಲ್ ರಾಹುಲ್ ಅವರು ಕೂಡ ಬೆಟರ್ ಪರ್ಫಾರ್ಮೆನ್ಸ್ನ ಮಾಡಲಿ ಅಂತಲೇ ಎಲ್ಲ ಫ್ಯಾನ್ಸ್ಗಳು ತಿಳ್ಕೊಳ್ಳೋದು. ಆದರೆ ಕೆ ಎಲ್ ರಾಹುಲ್ ಅವರು ಪರ್ಫಾರ್ಮೆನ್ಸ್ ಮಾಡಿದ್ರೆ ನಮ್ಮ ಆರ್ ಸಿ ಬಿ ಒಂದು ಕಡೆ ಸಿಕ್ಕಾಪಟ್ಟೆ ಕಷ್ಟ ವಿನ್ ಆಗಲಿಕ್ಕೆ. ಕೆ ಎಲ್ ರಾಹುಲ್ ಅವರು ಹೇಳಿರೋ ಪ್ರಕಾರ ಈ ಫ್ಯಾನ್ಸ್ಗಳು ಸಿಕ್ಕಾಪಟ್ಟೆ ಹಾಫ್ ಆಫ್ the way ಫ್ಯಾನ್ಸ್ಗಳು ಕೆ ಎಲ್ ರಾಹುಲ್ ಅವ್ರಿಗೂ ಸಪೋರ್ಟ್ನ ಮಾಡೋದಂತ ಹೌದು. ಅದಕ್ಕಾಗಿ ಇಲ್ಲಿ ಕೆ ಎಲ್ ರಾಹುಲ್ ಅವರು ಹ್ಯೂಜ್, ಮತ್ತು ಇಲ್ಲಿ ಫ್ಯಾನ್ಸ್ಗಳು ಕೂಡ ಸಿಕ್ಕಾಪಟ್ಟೆ ಸೆಲೆಬ್ರೇಟಿಂಗ್, ಮತ್ತು ನಮ್ಮ R C B cricket team ಕೂಡ ಲಾಯಲ್ಟಿಯಿಂದ ಒಳ್ಳೆ ಗೇಮ್ನ, ಒಳ್ಳೆ ಫಿಯರ್ಲೆಸ್ ಕ್ರಿಕೆಟ್ನ ಆಟ ಆಡುತ್ತೆ ಅಂತ ಕೆ ಎಲ್ ರಾಹುಲ್ ಅವರು ಇಲ್ಲಿ ಸ್ಟಾರ್ ಸ್ಪೋರ್ಟ್ಸ್ ಒನ್ ಕನ್ನಡದಲ್ಲಿ ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಆರ್ ಸಿ ಬಿ ಕಡೆ ಸಿಕ್ಕಾಪಟ್ಟೆ ಒಲವಿದೆ ಅಂತ ಕೆ ಎಲ್ ರಾಹುಲ್ ಅವ್ರಿಗೂ ಕೂಡ. ಆದರೆ ಯಾವ ರೀತಿ ಆಕ್ಷನಲ್ಲಿ ಇವರು ಬೈ ಆಗಲಿಲ್ಲ, ಅದೊಂದು ಸ್ವಲ್ಪ ಬೇಸರ ಇದ್ರೂ ಕೂಡ ಬೆಸ್ಟ್ ಆಫ್ the best ನಾ I P ಎಲ್ನಲ್ಲಿ ಈ ಡೆಲ್ಲಿ ಟೀಮಲ್ಲಿ ಏನು ಆಟ ಆಡ್ತಿದ್ದೇನೆ ಅಲ್ಲಿ ಒಳ್ಳೆ ಪ್ರದರ್ಶನನ ಕೊಡ್ತೇನೆ. ಮತ್ತು ಇವತ್ತಿನ ಮ್ಯಾಚಲ್ಲೂ ಕೂಡ ಒಳ್ಳೆ ಪ್ರದರ್ಶನ ನಾ ಕೊಡಲಿಕ್ಕೆ ಒಳ್ಳೆ ಕ್ರಿಟಿಕಲ್ ಆದರೂ ಕೂಡ, ಎಷ್ಟೇ ಕ್ರಿಟಿಕಲ್ ಆದರೂ ಕೂಡ ನಾವು ಒಳ್ಳೆ ಪರ್ಫಾರ್ಮೆನ್ಸ್ನ, ಬೆಟರ್ ಪರ್ಫಾರ್ಮೆನ್ಸ್ನ ನಾವು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇನೆ ಅಂತ ಕೆ ಎಲ್ ರಾಹುಲ್ ಅವರು ಹೇಳಿದ್ದಾರೆ. ಮತ್ತು ಇಲ್ಲಿ ಆರ್ ಸಿ ಬಿ ಅಂತ ಗ್ರೌಂಡಲ್ಲಿ ಕೆ ಎಲ್ ರಾಹುಲ್ ಅವರು ಯಾವ ರೀತಿ ಪರ್ಫಾರ್ಮೆನ್ಸ್ ತೋರ್ತಾರೆ, ಮತ್ತು ಅದು ಚಿನ್ನಸ್ವಾಮಿ ಅಂತ ಹೋಮ್ ಗ್ರೌಂಡ್ ಆಗಿರೋದ್ರಿಂದ ಕೆ ಎಲ್ ರಾಹುಲ್ ಅವರು ಹಂಡ್ರೆಡ್ ಪರ್ಸೆಂಟ್ ಪರ್ಫಾರ್ಮೆನ್ಸ್ ಮಾಡೋದಂತ ಹೌದು. ಕೆ ಎಲ್ ರಾಹುಲ್ ಅವ್ರ ಪರ್ಫಾರ್ಮೆನ್ಸಿಂದನೇ ನಮ್ಮ ಆರ್ ಸಿ ಬಿಗೆ ಏನಾದರೂ ಸೋಲು ಉಣ್ಣತ್ತಾ ಅಥವಾ ಕೆ ಎಲ್ ರಾಹುಲ್ ಅವರು ಬೆಟರ್ ಪರ್ಫಾರ್ಮೆನ್ಸ್ ಮಾಡದೆ ಆರ್ ಸಿ ಬಿ ಈಸಿ ಆಗುತ್ತೆ. ಕೆ ಎಲ್ ರಾಹುಲ್ ಅವರಂತೂ ಪರ್ಫಾರ್ಮೆನ್ಸ್ ಮಾಡಿದ್ರೆ ಈಸಿಯಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ವಿನ್ ಆಗೋದಂತ ಹೌದು. ಯಾವ ರೀತಿ ಕೆ ಎಲ್ ರಾಹುಲ್ ಅವರ ಪರ್ಫಾರ್ಮೆನ್ಸ್ ಆಗುತ್ತೆ ಅದ್ರ ಮೇಲೆ ನಿಂತ್ಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ಮೇನ್ ಆಗಿ ಸ್ಟಾರ್ ಸ್ಪೋರ್ಟ್ಸ್ ಒನ್ ಕೇಳ್ದ ಕೇಳಿರೋದೇನಪ್ಪ ಅಂತ ಹೇಳಿದ್ರೆ, ಈ ಆರ್ ಸಿ ಬಿ ಬೆನ್ನಿಗೆ ಅಂದ್ರೆ ಆರ್ ಸಿ ಬಿ ವಿರುದ್ಧ ಆಟ ಆಡ್ಲಿಕ್ಕೆ, ಆರ್ ಸಿ ಬಿ ಟೀಮಲ್ಲಿ ಆಟ ಆಡ್ಲಿಕ್ಕೆ ಎಷ್ಟು ಡಿಫ್ರೆನ್ಸ್ ಅಂತ ಹೇಳಿದ್ರೆ ಕೆ ಎಲ್ ರಾಹುಲ್ ಅವರು ಒಂದು ಹೋಮ್ ಸೈಡ್ ಹೋದು ಒಂದು ಹೋಮ್ನ ವಿರುದ್ಧ ಆಟ ಆಡ್ಲಿಕ್ಕೆ ಸಿಕ್ಕಾಪಟ್ಟೆ ಬೇಸರ ಆಗುತ್ತೆ. ಆದ್ರೆ ಏನ್ ಮಾಡ್ಲಿಕ್ಕೂ ಬರಲ್ಲ, ಕ್ರಿಟಿಕಲ್ ಕಂಡೀಷನ್ಸ್ಗಳು ಆ ರೀತಿ ಇದೆ. ಈ ರೀತಿ ಮುಖ ಆದಾಗ ಯಾ ಯಾವ ರೀತಿ ಆಟ ಆಡ್ಬೇಕಂತ ಕೆ ಎಲ್ ರಾಹುಲ್ ಅವರು ತಮಗೂ ತೋಚಲ್ಲ ಅಂತ ಕೂಡ ಈ ಸಂದರ್ಶನದಲ್ಲಿ ಹೇಳಿದ್ದಾರೆ ಅಂತಾನೆ ಹೇಳ್ಬೋದಾದ್ರೆ ಸ್ಟಾರ್ ಸ್ಪೋರ್ಟ್ಸ್ ಒನ್ ಕನ್ನಡದಲ್ಲಿ. ಇದಿಷ್ಟು ಕೆ ಎಲ್ ರಾಹುಲ್ ಅವರು R C B versus Delhi ಮ್ಯಾಚ್ನ ಬಗ್ಗೆ ಏನು ಹೇಳಿದ್ದಾರೆ ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಟ್ಟೆ. ಅದಕ್ಕೂ ಮೊದಲಿದ್ದಾಗಿ ಚಾನಲ್ಗೊಂದು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.